ರಾಧಾ ಮತ್ತು ಕೃಷ್ಣ ಎಂಬ ಹೃದಯಂಗಮ ಪ್ರೇಮ ಕಥೆಯು ಹಿಂದೂ ಧರ್ಮದಲ್ಲಿ ಅತ್ಯಂತ ಪ್ರಸಿದ್ಧವಾಗಿದೆ. ಈ ಕಥೆ ಭಕ್ತಿಯ, ಪ್ರೀತಿ ಮತ್ತು ಶಕ್ತಿಯ ಪ್ರತೀಕವಾಗಿದೆ. ರಾಧಾ ಮತ್ತು ಕೃಷ್ಣರು ಗುರುತಿಸುವ ಪ್ರೇಮ ಸತ್ಯ, ಭಕ್ತಿ ಮತ್ತು ಅನಂತಕಾಲದ ಸಂಬಂಧಗಳನ್ನು ವ್ಯಕ್ತಪಡಿಸುತ್ತದೆ. ಈ ಕಥೆಯು ಭಾರತದ ವಿವಿಧ ಭಾಗಗಳಲ್ಲಿ ಪ್ರತಿ ಕಾಲದಲ್ಲಿ ಪ್ರೇರಣೆಯಾಗಿದೆ. ರಾಧಾ ಕೃಷ್ಣರ ಕಥೆಯು Mahabharata ಮತ್ತು bhagavad gita ಯ ಬಳಿಕ ವೈಷ್ಣವ ಮತದ ಪರಿಕಲ್ಪನೆಗಳಲ್ಲಿ ಅವತರಿತವಾಗಿದೆ. ರಾಧಾ ಕೃಷ್ಣನ ಪರಿಪೂರ್ಣ ಪ್ರೇಮ ಮತ್ತು ಕೃಷ್ಣದೇವರಾದ ಭಗವಾನ ಉಚಿತ ಪ್ರೇಮದ ಇತ್ಯಾದಿ ಅವರ ಜ್ಞಾನ, ಭಕ್ತಿ ಮತ್ತು ಆಧ್ಯಾತ್ಮಿಕ ಅಮ್ಮುಗಳನ್ನು ಪ್ರತಿಬಿಂಬಿಸುತ್ತದೆ. ರಾಧಾ ಕುರಿತಂತೆ ಬಹಳಷ್ಟು ಪ್ರಸಿದ್ಧ ಕಾವ್ಯಗಳು ಮತ್ತು ಪುರಾಣಗಳು ಬರೆದಿವೆ. ಅವಳ ತಂದೆ ಹೂವನಿಕ್ಷಿ ಮತ್ತು ಅವಳ ಹುಟ್ಟಿದ ಗ್ರಾಮ ಮಧುಪುರಿ. ರಾಧಾ ಮತ್ತು ಕೃಷ್ಣ ಇಬ್ಬರು ಬಾಲ್ಯದ ಕಾಲದಲ್ಲಿ ತೀವ್ರವಾದ ಸ್ನೇಹ ಹಾಗೂ ಪ್ರೀತಿ ಮೆಚ್ಚಿಕೊಂಡಿದ್ದರು. ರಾಧಾ ಮತ್ತು ಕೃಷ್ಣ ಶಿವನ ಪೋಷಣೆಯಾದ ಕೃಷ್ಣನ ಮಹಿಮೆಯಲ್ಲಿರುವ ದಿವ್ಯಾರ್ಥಗಳನ್ನು ಪರಿಚಯಿಸುತ್ತಾರೆ. ಬೃಜಧಾಮದಲ್ಲಿ ಕೌಟುಂಬಿಕ ಪ್ರೀತಿ ವೈಷ್ಣವ ಧರ್ಮ ಮತ್ತು ದೈವಿಕ ಸ್ನೇಹವು ಪ್ರತಿಬಿಂಬಿಸುತ್ತದೆ. ರಾಧಾ ಮತ್ತು ಕೃಷ್ಣರ ಪ್ರೇಮ ದೈವಿಕವಾಗಿದ್ದು ಅದರಲ್ಲಿ ಯಾವುದೇ ಬಾಹ್ಯ ದೋಷವಿಲ್ಲ. ಅವರು ಮೊದಲ ಬಾರಿಗೆ ಕಚಗುಳಿಯ ಶೃಂಗಾರದಲ್ಲಿ ತಮ್ಮ ಸ್ನೇಹವನ್ನು ಬೆಳೆಸಿದಾಗ ಈ ಪ್ರೀತಿ ಪವಿತ್ರವಾಗಿದ್ದು ಅನಂತಕಾಲದ ಪ್ರೇಮ ಮಾದರಿಯಾಗಿ ಪರಿಣಮಿಸಿತು. ರಾಧಾ ಮತ್ತು ಕೃಷ್ಣ ತಮ್ಮ ಬಾಳಿನಲ್ಲಿ ಅನೇಕ ಘಟನೆಗಳನ್ನು ಅನುಭವಿಸುತ್ತಿದ್ದರು. ಅವರ ಪ್ರೇಮ ನಿತ್ಯವೂ ಮತ್ತು ಅದ್ಭುತ. ತಮ್ಮ ಪ್ರೀತಿಯನ್ನು ಸಾರುವಲ್ಲಿ ಅವರು ಪರಮ ಭಕ್ತಿಯ ಪಾಠವನ್ನು ನೀಡುತ್ತಿದ್ದರು. ಅವರ ಪ್ರೀತಿ ಎಂದರೆ ಕೆಲವೊಮ್ಮೆ ಪರಿಚಯ, ಆದರೆ ಅವಸರ ಕಾಲದಲ್ಲಿ ತ್ಯಾಗ, ಆಪತ್ತೆ ಮತ್ತು ಶರಣಾಗತಿ. ರಾಧಾ ಮತ್ತು ಕೃಷ್ಣನ ಪ್ರೇಮ ಕೇವಲ ಭಾವನಾತ್ಮಕವಾಗಿದ್ದು ಇದು ಭಗವಾನ್ ಪ್ರೀತಿ ಮತ್ತು ಭಕ್ತಿಯ ಪ್ರತೀಕವಾಗಿದೆ.